ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಮಿತ್ರರೇ.
ಮಿತ್ರರೇ, ಸಮಾಜ ವಿಜ್ಞಾನ ಇತಿಹಾಸ ವಿಭಾಗದಲ್ಲಿ ಬರುವಂತಹ ಏಳನೇ ಪಾಠ ಇತಿಹಾಸ history ಅಧ್ಯಾಯ ಏಳು
ಮೈಸೂರು ಮತ್ತು ಇತರ ಸಂಸ್ಥಾನಗಳು ಪಾಠದ notes
ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಡಿಯರ್ ಸ್ಟೂಡೆಂಟ್ಸ್. ಅಭ್ಯಾಸಗಳು.
ಫಸ್ಟ್ ಮೇನ್,
ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಟ್ಟು ಎಂಟು ಪ್ರಶ್ನೆಗಳಿವೆ. ಎರಡನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು ಹತ್ತು ಪ್ರಶ್ನೆಗಳಿವೆ. ಥರ್ಡ್ ಮೇನ್, ಮೂರನೇ ಮೇನು, ಇದರಲ್ಲಿ ಒಟ್ಟು ಐದು ಪ್ರಶ್ನೆಗಳಿವೆ. ಫೋರ್ತ್ ಮೇನಲ್ಲಿ ಒಟ್ಟು ಐದು ಪ್ರಶ್ನೆಗಳಿವೆ. ಮೊದಲಿಗೆ ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದನೇ ಖಾಲಿ ಬಿಟ್ಟ ಸ್ಥಳ, ಮೈಸೂರು ಒಡೆಯರ ಆರಂಭಿಕ ರಾಜಧಾನಿ ಡ್ಯಾಶ್ ಆಗಿತ್ತು. ಉತ್ತರ ಮೈಸೂರು. ಮೈಸೂರು ಒಡೆಯರ ಆರಂಭಿಕ ರಾಜಧಾನಿ ಮೈಸೂರು ಆಗಿತ್ತು. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬ್ರಿಟಿಷರು ಟಿಪ್ಪು ಸುಲ್ತಾನನೊಡನೆ ಡ್ಯಾಶ್ ಒಪ್ಪಂದ ಮಾಡಿಕೊಂಡರು. ಉತ್ತರ ಮಂಗಳೂರು. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬ್ರಿಟಿಷರು ಟಿಪ್ಪು ಸುಲ್ತಾನನೊಡನೆ ಮಂಗಳೂರು ಒಪ್ಪಂದ ಮಾಡಿಕೊಂಡರು. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮೈಸೂರು ಹುಲಿ ಎಂದು ಪ್ರಸಿದ್ಧರಾದ ವ್ಯಕ್ತಿ ಗೊತ್ತಿದೆಯಲ್ಲ ನಿಮಗೆ ವಿದ್ಯಾರ್ಥಿ ಮಿತ್ರರೇ? ಇದಕ್ಕೆ ಉತ್ತರ Tipu Sultan. ಮೈಸೂರು ಹುಲಿ ಎಂದು ಪ್ರಸಿದ್ಧರಾದ ವ್ಯಕ್ತಿ Tipu Sultan. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರು ಡ್ಯಾಶ್. ಉತ್ತರ ಪೂರ್ಣಯ್ಯ. ಪೂರ್ಣಯ್ಯ. ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರು ಪೂರ್ಣಯ್ಯ. ಐದನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ನ್ಯಾಯ ವಿಧಾಯಕ ಸಭೆಯು ಡ್ಯಾಶ್ ರಲ್ಲಿ ಆರಂಭವಾಯಿತು. ಇದಕ್ಕೆ ಉತ್ತರ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಏಳು. ಮೈಸೂರು ಸಂಸ್ಥಾನದಲ್ಲಿ ನ್ಯಾಯ ವಿಧಾಯಕ ಸಭೆಯು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಏಳರಲ್ಲಿ ಆರಂಭವಾಯಿತು. ಆರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮೈಸೂರು ಸಂಸ್ಥಾನವನ್ನು ಗಾಂಧೀಜಿ ಅವರು ಡ್ಯಾಶ್ ಎಂದು ಬಣ್ಣಿಸಿದರು. ಇದಕ್ಕೆ ಉತ್ತರ ರಾಮರಾಜ್ಯ.
ಮೈಸೂರು ಸಂಸ್ಥಾನವನ್ನು ಗಾಂಧೀಜಿಯವರು ರಾಮರಾಜ್ಯ ಎಂದು ಬಣ್ಣಿಸಿದರು. ಬಣ್ಣಿಸಿದರು ಅಂದ್ರೆ ಹೊಗಳಿದರು ಅಂತ ಅರ್ಥ. ಏಳನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಡ್ಯಾಶ್. ಉತ್ತರ sir m Visvesvaraya. ಏಳನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ sir m Visvesvaraya. ಎಂಟನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು ಡ್ಯಾಶ್. ಇದಕ್ಕೆ ಉತ್ತರ ಸರ್ Mirza ismayil. ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು sir Mirza Ismail. Second main, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಅಟಾರ ಕಚೇರಿಯನ್ನು ಯಾರು ಸ್ಥಾಪಿಸಿದರು? ಪ್ರಶ್ನೋತ್ತರಗಳು. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಅಟಾರ ಕಚೇರಿಯನ್ನು ಯಾರು ಸ್ಥಾಪಿಸಿದರು? ಮಕ್ಕಳೇ, ಇದಕ್ಕೆ ಸರಿಯಾದ ಉತ್ತರ ಅಟಾರ ಕಚೇರಿಯನ್ನು chikka devaraja wodeyar ಸ್ಥಾಪಿಸಿದರು. ಅಟಾರ ಕಚೇರಿಯನ್ನು chikka devaraja wodeyar ಸ್ಥಾಪಿಸಿದರು. ಹತ್ತನೇ ಪ್ರಶ್ನೆ, dariya Daulat ಎಲ್ಲಿದೆ? ಉತ್ತರ, dariya Daulat, ಈ ದರಿಯಾ ದೌಲತ್ನ ಬೇಸಿಗೆ ಅರಮನೆ ಅಂತ ಕರೀತಾರೆ, srirangapatna ದಲ್ಲಿದೆ. ಈ ದರಿಯಾ ದೌಲತ್ನ ಕಟ್ಟಿಸಿದವರು Tipu Sultan. ಹನ್ನೊಂದನೇ ಪ್ರಶ್ನೆ, ಲಾಲ್ಬಾಗ್ ಉದ್ಯಾನವನ ಎಲ್ಲಿದೆ? ಅದನ್ನು ಆರಂಭಿಸಿದವರು ಯಾರು? ಉತ್ತರ, ಲಾಲ್ಬಾಗ್ ಉದ್ಯಾನವನ ಬೆಂಗಳೂರಿನಲ್ಲಿದೆ. ಅದನ್ನು ಆರಂಭಿಸಿದವರು Haider Ali. ಹನ್ನೆರಡನೇ ಪ್ರಶ್ನೆ, ಟಿಪ್ಪುವಿನ ಮರಣಾನಂತರ ಮೈಸೂರಿನ ಸಿಂಹಾಸನ ಯಾರಿಗೆ ಸೇರಿತು? ಉತ್ತರ, ಟಿಪ್ಪುವಿನ ಮರಣಾನಂತರ ಮೈಸೂರಿನ ಸಿಂಹಾಸನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಸೇರಿತು. ಹದಿಮೂರನೇ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಡಳಿತ ಏಕೆ ಜಾರಿಗೆ ಬಂತು? ಉತ್ತರ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಶಿವಮೊಗ್ಗ ಜಿಲ್ಲೆಯ ನಗರ ಅಂದರೆ ಇಂದು ಅದನ್ನು ಬಿದನೂರು ಅಂತ ಕರೀತಾರೆ, ನಗರ ಪ್ರದೇಶದಲ್ಲಿ ದಂಗೆಯನ್ನು ಸರಿಯಾಗಿ ಹತ್ತಿಕ್ಕಲಿಲ್ಲವೆಂಬ ಕಾರಣದಿಂದ ಬ್ರಿಟಿಷರು ಅವರನ್ನು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಅಧಿಕಾರದಿಂದ ಕೆಳಗಿಳಿಸಿ ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಡಳಿತವನ್ನು ಜಾರಿಗೆ ತಂದರು. ಹದಿನಾಲ್ಕನೇ ಪ್ರಶ್ನೆ, ಮೈಸೂರಿನ ಪ್ರಮುಖ ಕಮಿಷನರ್ಗಳನ್ನು ಹೆಸರಿಸಿ. ಉತ್ತರ, ಮೈಸೂರಿನ ಪ್ರಮುಖ ಕಮಿಷನರ್ಗಳೆಂದರೆ Mark Cubbon, Louie Bentham Bowring.
ಹದಿನೈದನೇ ಪ್ರಶ್ನೆ, ಪುನರ್ದಾನ ಎಂದರೇನು? ಉತ್ತರ, ಸಾಮಾನ್ಯ ಶಕ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಹತ್ತನೆಯ
ಚಾಮರಾಜ.
ಒಡೆಯರಿಗೆ ಬ್ರಿಟಿಷರು ರಾಜ್ಯವನ್ನು ವಹಿಸಿಕೊಟ್ಟಿದ್ದನ್ನು ಪುನರ್ದಾನ ಎನ್ನುವರು. ಹದಿನಾರನೇ ಪ್ರಶ್ನೆ, ಪ್ರಜಾಪ್ರತಿನಿಧಿ ಸಭೆ ಯಾವಾಗ ಆರಂಭವಾಯಿತು? ಉತ್ತರ, ಪ್ರಜಾಪ್ರತಿನಿಧಿ ಸಭೆಯು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಆರಂಭವಾಯಿತು. ಹದಿನೇಳನೇ ಪ್ರಶ್ನೆ, Kannada sahitya parishat ಎಲ್ಲಿದೆ? ಇದು ಯಾವಾಗ ಸ್ಥಾಪನೆಯಾಯಿತು? ಉತ್ತರ, Kannada sahitya parishat ಬೆಂಗಳೂರಿನಲ್ಲಿದೆ. ಇದು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆಯಾಯಿತು. ಹದಿನೆಂಟನೇ ಪ್ರಶ್ನೆ, ಅರಮನೆ ಸತ್ಯಾಗ್ರಹದ ನೇತೃತ್ವ ವಹಿಸಿದ್ದವರು ಯಾರು? ಉತ್ತರ, ಅರಮನೆ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದ್ದವರು K C Reddy. K C ರೆಡ್ಡಿಯನ್ನ K Chengalraya Reddy ಅಂತಾರೆ. ಇವರು ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿಯೂ ಸಹ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, Haider Ali ಯ ಸಾಧನೆಗಳು ಯಾವುವು? ಹತ್ತೊಂಬತ್ತನೇ ಪ್ರಶ್ನೆ, Haider Ali ಯ ಸಾಧನೆಗಳು ಯಾವುವು? ಉತ್ತರ, Haider Ali ಯ ಸಾಧನೆಗಳೆಂದರೆ, ಇಲ್ಲಿ ಪಾಯಿಂಟ್ ವೈಸ್ ಇದೆ ನೋಡಿ. ಮೊದಲನೇ ಪಾಯಿಂಟು, ಮೈಸೂರು ರಾಜ್ಯದ ವಿಸ್ತಾರವನ್ನು ಇಮ್ಮಡಿಗೊಳಿಸಿದರು. ಎರಡನೇ ಪಾಯಿಂಟು, ಸೆಕೆಂಡ್ ಪಾಯಿಂಟು, ಶೂರ ಯೋಧನು, ದಕ್ಷ ಆಡಳಿತಗಾರನಾಗಿದ್ದನು. ಥರ್ಡ್ ಪಾಯಿಂಟ್, ಮೂರನೇ ಪಾಯಿಂಟು, ಬೆಂಗಳೂರಿನಲ್ಲಿ ಸುಂದರ ಉದ್ಯಾನವನ ಲಾಲ್ಬಾಗ್ ಆರಂಭಿಸಿದನು. ಇಪ್ಪತ್ತನೆಯ ಪ್ರಶ್ನೆ, ಮೂರನೆಯ ಮೈಸೂರು ಯುದ್ಧದ ಪರಿಣಾಮವೇನಾಯಿತು? ಉತ್ತರ, ಪಾಯಿಂಟ್ ವೈಸ್ ಇದೆ ನೋಡಿ. ಮೂರನೆಯ ಮೈಸೂರು ಯುದ್ಧದ ಪರಿಣಾಮಗಳೆಂದರೆ, ಮೊದಲನೇ ಪಾಯಿಂಟು, ಬ್ರಿಟಿಷರಿಗೆ ಅರ್ಧ ರಾಜ್ಯವನ್ನು ಟಿಪ್ಪು ಒಪ್ಪಿಸಿದನು. ಎರಡನೇ ಪಾಯಿಂಟು, ಅಪಾರ ಪರಿಹಾರ ಧನವನ್ನು ಬ್ರಿಟಿಷರಿಗೆ ಟಿಪ್ಪು ನೀಡಬೇಕಾಯಿತು. ಮೂರನೇ ಪಾಯಿಂಟು, ಬ್ರಿಟಿಷರಿಗೆ ಟಿಪ್ಪು ತನ್ನ ಇಬ್ಬರು ಮಕ್ಕಳನ್ನು ಕೂಡ ಒತ್ತೆಯಾಳಾಗಿ ಕೊಡಬೇಕಾಯಿತು. ನಾಲ್ಕನೇ ಪಾಯಿಂಟು, ಯುದ್ಧದ ಪರಿಣಾಮವಾಗಿ ಟಿಪ್ಪು ಅವಮಾನಗೊಂಡರು. ಐದನೇ ಪಾಯಿಂಟು, ಬ್ರಿಟಿಷರನ್ನು ಭಾರತದಿಂದ ಹೊರದಬ್ಬಲು ಟಿಪ್ಪು ದೃಢ ಸಂಕಲ್ಪ ಮಾಡಿದರು. ಇಪ್ಪತ್ತೊಂದನೇ ಪ್ರಶ್ನೆ, Tipu Sultan ನ ಸಾಧನೆಗಳು ಯಾವುವು ಅಂತ ಇದೆ. ಉತ್ತರ, Tipu Sultan ನ ಸಾಧನೆಗಳು ಯಾವುವೆಂದರೆ, ಇಲ್ಲಿ ಪಾಯಿಂಟ್ ವೈಸ್ ಇದೆ ನೋಡಿ. ಈ ಉತ್ತರ ತುಂಬಾ ದೀರ್ಘವಾಗಿದೆ, ಪಾಯಿಂಟ್ಗಳು ಸಹ ದೀರ್ಘವಾಗಿದೆ. ಮೊದಲನೇ ಪಾಯಿಂಟು, ಫಸ್ಟ್ ಪಾಯಿಂಟ್, ಟಿಪ್ಪು ರಾಜ್ಯದ ಸಮೃದ್ಧಿಗಾಗಿ ಬಹಳವಾಗಿ ಶ್ರಮಿಸಿದರು. ಎರಡನೇ ಪಾಯಿಂಟು, ರೇಷ್ಮೆ ವ್ಯವಸಾಯವನ್ನು ರಾಜ್ಯದಲ್ಲಿ ವ್ಯಾಪಕವಾಗಿ ಜನಪ್ರಿಯಗೊಳಿಸಿದನು. ಮೂರನೇ ಪಾಯಿಂಟು, ಫ್ರೆಂಚ್ ಅಧಿಕಾರಿಗಳ ನೆರವಿನಿಂದ ತನ್ನ ಸೈನ್ಯವನ್ನು ಆಧುನಿಕವಾಗಿ ಸಜ್ಜುಗೊಳಿಸಿದರು. ನಾಲ್ಕನೇ ಪಾಯಿಂಟು, srirangapatna ದಲ್ಲಿ ಫಿರಂಗಿಗಳನ್ನು ಎರಕ ಒಯ್ಯುತ್ತಿದ್ದರು. ಐದನೇ ಪಾಯಿಂಟು, ಟಿಪ್ಪು ರಾಕೆಟ್ ಬಳಸುವ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಂಡಿದ್ದನು, ಅಂದರೆ ತಿಳಿದುಕೊಂಡಿದ್ದ. ಕರಗತ ಅಂದರೆ ತಿಳಿದುಕೊಳ್ಳುವುದು.
ಆರನೇ ಪಾಯಿಂಟು, ಟಿಪ್ಪು ಕೆಲವು ಹಿಂದೂ ದೇವಾಲಯಗಳಿಗೆ ದಾನದತ್ತಿಯನ್ನು, ಶೃಂಗೇರಿ ಮಠಕ್ಕೆ ದೇಣಿಗೆಯನ್ನು ನೀಡಿದರು. ಏಳನೇ ಪಾಯಿಂಟು, Tipu Sultan ಭೂ ಹಿಡುವಳಿಯಲ್ಲಿ ಸುಧಾರಣೆ ಮಾಡಿ ರೈತರಿಗೆ ಸುಲಭ ಕಂತಿನ ಸಾಲ ಒದಗಿಸಿ ಅನೇಕ ಸೌಲಭ್ಯಗಳನ್ನು ಒದಗಿಸಿದರು. ಎಂಟನೇ ಪಾಯಿಂಟು, srirangapatna ದಲ್ಲಿರುವ Haider Ali ಸಮಾಧಿ ಮತ್ತು ಜುಮ್ಮಾ ಮಸೀದಿಯನ್ನು ಟಿಪ್ಪು ಭವ್ಯವಾಗಿ ನಿರ್ಮಿಸಿದನು. ಒಂಬತ್ತನೇ ಪಾಯಿಂಟು, srirangapatna ಮತ್ತು ಬೆಂಗಳೂರಿನಲ್ಲಿ ಟಂಕಶಾಲೆಗಳನ್ನು ಟಿಪ್ಪು ನಿರ್ಮಿಸಿದರು. ಟಂಕಶಾಲೆ ಅಂದರೆ ನಾಣ್ಯಗಳನ್ನು ಟಂಕಿಸುವಂಥ ಶಾಲೆ. ಇಪ್ಪತ್ತೆರಡನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳನ್ನು ಪಟ್ಟಿ ಮಾಡಿ. ಉತ್ತರ, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳು. ಮೊದಲನೇ ಪಾಯಿಂಟು, ಜೆ ಎನ್ ಟಾಟಾ ಅವರು ಬೆಂಗಳೂರಿನಲ್ಲಿ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲು ಮುನ್ನೂರ ಎಪ್ಪತ್ತೊಂದು ಎಕರೆ ಭೂಮಿ ಹಾಗೂ ಐದು ಲಕ್ಷಕ್ಕೂ ಅಧಿಕ ಮೊತ್ತದ ಧನ ಸಹಾಯ ನೀಡಿದರು. ಎರಡನೇ ಪಾಯಿಂಟು, ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಏಳರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿ ಜನಪ್ರತಿನಿಧಿಗಳ ಮೂಲಕ ಜನರ ಸಮಸ್ಯೆಗಳನ್ನು ಚರ್ಚಿಸಲು ಅವಕಾಶ ಕಲ್ಪಿಸಿದರು. ಮೂರನೇ ಪಾಯಿಂಟು, ಇಂದಿನ ಮೈಸೂರು ಅರಮನೆಯನ್ನು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಹತ್ತರಲ್ಲಿ ಪೂರ್ಣಗೊಳಿಸಿದರು. ನಾಲ್ಕನೇ ಪಾಯಿಂಟು, ಕೃಷ್ಣರಾಜ ಸಾಗರ ಅಂದರೆ ಕೆ ಆರ್ ಎಸ್ ಅಣೆಕಟ್ಟನ್ನು ನಿರ್ಮಾಣ ಮಾಡಿಸುವ ಮೂಲಕ ಸಂಸ್ಥಾನದಲ್ಲಿ ಕೃಷಿ ಅಭಿವೃದ್ಧಿಪಡಿಸಿದರು. ಐದನೇ ಪಾಯಿಂಟು, ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮೈಸೂರು ಸಂಪತ್ ಅಭ್ಯುದಯ ಪರಿಷತ್ತು, the Mysuru economic conference ಪ್ರಾರಂಭಿಸಿದರು. ಆರನೇ ಪಾಯಿಂಟು, ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷ ಪ್ರಾತಿನಿಧ್ಯ ನೀಡುವ ಆಜ್ಞೆ ಹೊರಡಿಸಿದರು. ಏಳನೇ ಪಾಯಿಂಟು, ಮೊದಲ ಬಾರಿಗೆ ಸ್ತ್ರೀಯರಿಗೂ ಮತಾಧಿಕಾರ ನೀಡಲು ಅನುವು ಮಾಡಿದರು. ಇವಿಷ್ಟು ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳಾಗಿವೆ ಮಕ್ಕಳೇ. ಇಪ್ಪತ್ಮೂರನೇ ಪ್ರಶ್ನೆ, sir m Visvesvaraya ನವರ ಸಾಧನೆಗಳು ಯಾವುವು? ಉತ್ತರ, sir m Visvesvaraya ನವರ ಸಾಧನೆಗಳು ಎಂದರೆ ಪಾಯಿಂಟ್ ವೈಸ್ ಇದಾವೆ. ಒಂದನೇ ಪಾಯಿಂಟು, ಕೈಗಾರಿಕೀಕರಣ ಇಲ್ಲವೇ ವಿನಾಶ ಎಂಬುದು sir m Visvesvaraya ನವರ ಪ್ರಸಿದ್ಧ ಘೋಷಣೆಯಾಗಿತ್ತು. ಸೆಕೆಂಡ್ ಪಾಯಿಂಟ್, ಎರಡನೇ ಪಾಯಿಂಟು, ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆ, ಕೇಂದ್ರ ಕೈಗಾರಿಕಾ ಕಾರ್ಯಾಗಾರ, ಚರ್ಮ ಹದ
ಮಾಡುವ ಕಾರ್ಖಾನೆ ಹಾಗೂ ಲೋಹದ ಕೈಗಾರಿಕೆಗಳನ್ನು ಆರಂಭಿಸಲಾಯಿತು.
ಮೂರನೇ ಪಾಯಿಂಟು, ಬೆಂಗಳೂರಿನಲ್ಲಿ Mysuru Chambers of Commerce and ಇಂಡಸ್ಟ್ರಿಯನ್ನು ಸ್ಥಾಪಿಸಲಾಯಿತು. ನಾಲ್ಕನೇ ಪಾಯಿಂಟು, ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕ್ ಅನ್ನು ಸ್ಥಾಪಿಸಿದರು.
ಐದನೇ ಪಾಯಿಂಟು, ವಿಶ್ವೇಶ್ವರಯ್ಯನವರು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೊಳಿಸಿದರು. ಆರನೇ ಪಾಯಿಂಟು, ತಾಂತ್ರಿಕ ಶಿಕ್ಷಣಕ್ಕೆ ಮಹತ್ವ ನೀಡಲಾಯಿತು. ಏಳನೇ ಪಾಯಿಂಟು, ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆ ಸ್ಥಾಪಿಸಿದರು. ಎಂಟನೇ ಪಾಯಿಂಟು, ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ Kannada ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದರು.
ಒಂಬತ್ತನೇ ಪಾಯಿಂಟು.
ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಕೃಷ್ಣರಾಜ ಅಣೆಕಟ್ಟು ಅಂದರೆ ಕೆ ಆರ್ ಎಸ್ ಕೃಷ್ಣರಾಜ ಸಾಗರ ಅಂತಾರಲ್ಲ ಅದು ನಿರ್ಮಾಣ ಕಾರ್ಯ ಆರಂಭವಾಯಿತು.
ಹತ್ತನೇ ಪಾಯಿಂಟ್.
ಮೈಸೂರು ಅರಸೀಕೆರೆ ಮೈಸೂರು ಅರಸೀಕೆರೆ ಮತ್ತು ಬೌರಿಂಗ್ ಪೇಟೆ ಕೋಲಾರ ರೈಲ್ವೆ ಮಾರ್ಗಗಳನ್ನು ಹಾಕಲಾಯಿತು.
ಹನ್ನೊಂದನೇ ಪಾಯಿಂಟ್.
ನಾಲ್ವಡಿ ಕೃಷ್ಣರಾಜ ಒಡೆಯರ ಹಲವು ದೂರದರ್ಶಿತ್ವದ ಯೋಜನೆಗಳನ್ನು ಯಶಸ್ವಿಯಾಗಿ ಕಾರ್ಯರೂಪಕ್ಕಿಳಿಸಿದರು. ಫೋರ್ತ್ ಮೇನು, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿ ಒಂದು ಚಿಕ್ಕದೇವರಾಜ ಒಡೆಯರು, ಎರಡು Tipu Sultan, ಮೂರು nalwadi krishnaraja wadiyar, ನಾಲ್ಕು sir m Visvesvaraya, ಐದು ಜಯಚಾಮರಾಜ ಒಡೆಯರು. ಬಿ ಪಟ್ಟಿ ಹ ರಾಜರ್ಷಿ, ಆ
ಭಾರತ ರತ್ನ,
ಇ navakoti Narayana, ಇ ಮೊದಲ ರಾಜ್ಯಪಾಲರು, ಉ ಮೈಸೂರು ಹುಲಿ. ಫೋರ್ತ್ ಮೈನ್ ಹೊಂದಿಸಿ ಬರೆದಿದೆ. ಎ ಪಟ್ಟಿ ಬಿ ಪಟ್ಟಿ ಇದೆ ನೋಡಿ, ಹೊಂದಿಸಿ ಬರೆದಿದೆ. ಎ ಪಟ್ಟಿ ಬಿ ಪಟ್ಟಿ ಇದೆ. ಒಂದು ಚಿಕ್ಕದೇವರಾಜ ಒಡೆಯರು, ಇದಕ್ಕೆ ಸರಿಯಾದ ಉತ್ತರ ಇ navakoti Narayana. ಎರಡು Tipu Sultan, ಉ ಮೈಸೂರು ಹುಲಿ, ಮೂರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಆ ರಾಜರ್ಷಿ, ನಾಲ್ಕು sir m Visvesvaraya, ಹ ಭಾರತ ರತ್ನ, ಐದು ಜಯಚಾಮರಾಜ ಒಡೆಯರು, ಈ ಮೊದಲ ರಾಜ್ಯಪಾಲರು. ಮಕ್ಕಳೇ, ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಶೇರ್ ಮಾಡಿ.
ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಧನ್ಯವಾದಗಳು.